ಇದುವರೆಗೂ ರಿಯಾಕ್ಷನ್ ಕೊಟ್ಟಿಲ್ಲ ಮಾಧ್ಯಮಗಳಿಗೆ.
ಆಮೇಲೆ ಅವ್ರು ಭೇಟಿಯಾಗುವಂಥ ಕೆಲಸ ಮಾಡಿಲ್ಲ, ಅವ್ರನ್ನ ಸಾಂತ್ವನ ಹೇಳುವಂಥ ಕೆಲಸ ಮಾಡಿಲ್ಲ.
ಸರ್, ಏನು ಹೇಳ್ತಾರೆ?
ಯಾಕೆ ಸರ್ ನಿಮ್ಮ ಕ್ಷೇತ್ರದಲ್ಲ ಆದರೂ ಕೂಡ ಯಾಕೆ
ನಿಮ್ಮ ಕ್ಷೇತ್ರದಲ್ಲೇ ಆಗಿದೆ ಸರ್ ಸೌಜನ್ಯ.
ಬಹುಶಃ ತಮಗೆ ಸ್ವಲ್ಪ ಮಾಹಿತಿ ಕೊರತೆ ಇದೆ ಅಂತ ನಾನು ಅನ್ಕೊಂಡಿದ್ದೀನಿ. 8ನೇ ತಾರೀಕು Hangalನ ಒಂದು ವಸತಿ ಗೃಹದಲ್ಲಿ ಇಬ್ಬರು, ಒಬ್ಬ ಪುರುಷ ಮತ್ತು ಒಬ್ಬ ಮಹಿಳೆ ಕೋಣೆಯಲ್ಲಿ ಇರ್ತಕ್ಕಂಥ ಸಂದರ್ಭದಲ್ಲಿ ಕೆಲವು ಸುಮಾರು 7, 8, 10 ಜನ ಹುಡುಗರು ಆ ಕೋಣೆಗೆ ಬಲವಂತವಾಗಿ ಪ್ರವೇಶ ಮಾಡಿ ಅಲ್ಲಿರ್ತಕ್ಕಂಥ ಒಬ್ಬ ಪುರುಷ ಮತ್ತು ಮಹಿಳೆಯನ್ನ ಹೊರಗೆ ಎಳೆದು ಹಲ್ಲೆ ನಡೆಸಿದ್ರನ್ನ ನಾವು ಮಾಹಿತಿಯನ್ನು ಪಡೆದುಕೊಂಡಿದ್ವಿ. ಈ ಘಟನೆ ಇಲಾಖೆಯ ಮಾಹಿತಿ ಪ್ರಕಾರ ಇದೇ ತಿಂಗಳ 8ನೇ ತಾರೀಕು ಆಗಿದ್ದನ್ನ ಮಾಹಿತಿಯನ್ನ ತಿಳ್ಕೊಂಡಿದ್ವಿ. ಆದರೆ ಇದು ಎಲ್ಲೂ ಬೆಳಕಿಗೆ ಬರುವುದಿಲ್ಲ. ಆ ವಸತಿಗೃಹ ಮಾಲೀಕರು ಕೂಡ ಯಾವುದೇ ದೂರನ್ನ ನೀಡುವುದಿಲ್ಲ. ಹಲ್ಲೆಗೆ ಒಳಗಾದವರಾಗ್ಲಿ ಎಲ್ಲೂ ಕೂಡ ದೂರ ಆ ದಿವಸ ದಾಖಲೆ ಆಗುವುದಿಲ್ಲ ಅಥವಾ ಮಾಹಿತಿನೂ ಬರೋದಿಲ್ಲ. 9ನೇ ತಾರೀಕು ಸಾಯಂಕಾಲ ಕೆಲವು ವಿಡಿಯೋ ಫುಟೇಜ್ಗಳು ಸಾಮಾಜಿಕ ಜಾಲತಾಣದಲ್ಲಿ ಹರಡುವಂತ ಸಂದರ್ಭದಲ್ಲಿ
ಕಿರಣ್ ಸರ್,
ತಕ್ಷಣವೇ
ಇದೆಲ್ಲ ಗೊತ್ತಿರೋ ವಿಚಾರ ಸರ್. ನೀವು ಭೇಟಿ ನೀಡಿದಿರಾ, ಅವ್ರಿಗೆ ಸಾಂತ್ವನ ಹೇಳಿದ್ರ?
ನಂದು ಪೂರ್ತಿ ಮಾಡ್ತೀನಿ,
ಯಾಕಂದ್ರೆ ಇವೆಲ್ಲ ಗೊತ್ತಿರೋ ವಿಚಾರ, ಇದು ಬಿಡಿ
ಆ ಕಡೆಗೆ ಆ ಕಡೆ ಗುರುಜಿ.
ನನಗೇನು ತಿಳಿದ್ರೆ ನಾ ಹೇಳ್ಬೇಕಾಗ್ತದೆ, ಅದು ನನ್ನ ಸ್ವಾತಂತ್ರ್ಯ. ದಯವಿಟ್ಟು ನೀವು ಅದಕ್ಕೆ ಅವಕಾಶ ಮಾಡಿಕೊಡ್ಬೇಕು. ಸಮಯ ಇದೆ, ತಮಗೂ ಸಮಯ ಇದೆ, ನನಗೂ ಸಮಯ ಇದೆ. ನಾನು ತಕ್ಷಣ ಸಂಬಂಧಪಟ್ಟ ಪೊಲೀಸ್ ಅಧಿಕಾರಿಗಳಿಗೆ ಈ ವಿಡಿಯೋ ಬಗ್ಗೆ ಮಾಹಿತಿ ಕೊಟ್ಟಾಗ ಅವರು ಆ ವಸತಿ ಗೃಹಕ್ಕೆ ಭೇಟಿ ಕೊಟ್ಟು 10ನೇ ತಾರೀಕು ಬೆಳಿಗ್ಗೆ ವಸತಿ ಗೃಹದಿಂದ ಆ ಒಂದು ದೂರವನ್ನು ಸ್ವೀಕರಿಸಿ
ನೀವೇ
ತನಿಖೆಯನ್ನ ನಾನು ನೋಡಿದ್ದನ್ನ
ಸರ್. ನಿಮ್ಮ ಗಮನಕ್ಕೆ ಬಂದ್ಮೇಲೆ ಪೊಲೀಸರಿಗೆ ಹೇಳಿದಿರಿ ಸರ್.
ನೀವೇ ಗಮನಕ್ಕೆ ತೊಗೊಂಬಂದ್ರ ಪೊಲೀಸರಿಗೆ?
ಪೊಲೀಸರಿಗೂ ಕೂಡ ಅದೇ ಸಂದರ್ಭದಲ್ಲಿ ಆ ವಿಡಿಯೋಗಳ ಮಾಹಿತಿ ಲಭ್ಯವಾದಾಗ ಏನಾಗಿದೆ ಅನ್ನೋದ್ರ ಬಗ್ಗೆ ಚರ್ಚೆ ಮಾಡಿ ತಕ್ಷಣ ವಸತಿಗೃಹ ಮಾಲಕನ ವಿಚಾರಣೆ ಮಾಡಿ ದೂರವನ್ನ ಪೊಲೀಸ್ ಇಲಾಖೆಯವರು ದಾಖಲಿಸಿಕೊಳ್ತಾರೆ.
Srinivas Mane bike. Srinivas Mane Mane Srinivas Mane ಅಂತಂದೆ. ಹ್ಮ್ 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 ಹ್ಮ್.
ತದನಂತರ 10ನೇ ತಾರೀಕು
ಹಾಂ, ಮಾನೆ.
ಸಂತ್ರಸ್ತ ವ್ಯಕ್ತಿ ಅವರು ಅತ್ಯಾಚಾರ ಬಗ್ಗೆ ದೂರನ್ನು ಕೊಡ್ತಾರೆ.
ನನಗೆ ಮಾಹಿತಿ ಸಿಕ್ಕ ತಕ್ಷಣ 11ನೇ ತಾರೀಕು ನಾನು ಬೆಂಗಳೂರು 9, 10 ಬೆಂಗಳೂರು ಸಭೆಯಲ್ಲಿ ಇರುವುದರಿಂದ 11ನೇ ತಾರೀಕು ಸಾಯಂಕಾಲ ನಾನು Hangalಗೆ ಬಂದು additional SP, DSP, police inspector ಮತ್ತು ಸಂಬಂಧಪಟ್ಟಂತ ನಮ್ಮ 2 PSIಗಳ ಜೊತೆ Hangalನಲ್ಲೇ 11ನೇ ತಾರೀಕು ರಾತ್ರಿ ಸಭೆಯನ್ನ ಮಾಡಿ ಆದಂಥ ಘಟನೆ ಬಗ್ಗೆ ಮಾಹಿತಿಯನ್ನು ಪಡೆದುಕೊಂಡು ಯಾವುದೇ ರಾಜಿ ಇಲ್ಲದೆ ಯಾರು ಈ ಕ್ರಿಯೆಯಲ್ಲಿ ಪಾಲ್ಗೊಂಡಿದ್ದಾರೆ, ಯಾರು ತಪ್ಪಿಸ್ತರಿದ್ದಾರೆ, ಅವ್ರಿಗೆ ಶಿಕ್ಷೆ ಆಗಲೇಬೇಕು, ನೀವು ಕ್ರಮ ತಗೊಳ್ಬೇಕಂತಕ್ಕಂಥ ಮಾಹಿತಿಯನ್ನು ಕೊಟ್ಟಾಗ ಇವತ್ತು ಸುಮಾರು 7 ಜನರ ಮೇಲೆ ಅತ್ಯಾಚಾರದ ಪ್ರಕರಣ, ಇನ್ನೊಂದು 4-5 ಜನ ಸಂಶಯಾಸ್ಪದ ಅಂದ್ರೆ ಆ ವಿಡಿಯೋಲಿ ಇರ್ತಕ್ಕಂಥವ್ರು 10ರಿಂದ 12 ಜನರ ಮೇಲೆ ಇವತ್ತು ಈ ಪ್ರಕರಣ ಮುಂದುವರೆದು ಈಗಾಗಲೇ 7 ಜನ ಪೊಲೀಸ್ ವಶದಲ್ಲಿದ್ದಾರೆ, ಒಬ್ರು ಆಸ್ಪತ್ರೆಯಲ್ಲಿದ್ದಾರೆ. ಇನ್ನು ಉಳಿದವರನ್ನು ಕೂಡ ಹುಡುಕುವಂತ ಕಾರ್ಯಾಚರಣೆ ಬಹಳ ತೀಕ್ಷ್ಣವಾಗಿ ಇಲಾಖೆ ಮಾಡ್ತಾ ಇದೆ. ನ್ಯೂಸ್ ಫಸ್ಟ್ ಚಾನೆಲ್ ಅವರು ನನ್ನ ಹತ್ರ ಪ್ರತಿಕ್ರಿಯೆಯನ್ನ ಅದೇ ದಿವಸ ತಗೊಂಡಿದ್ದಾರೆ. ನಾನು ಲೈವ್ ಆಗಿ ಬಂದೇ ಮಾತಾಡಿದ್ದೀನಿ. 11ನೇ ತಾರೀಕು ನಾ ಸಭೆ ಮಾಡಿದ ತಕ್ಷಣ 12ನೇ ತಾರೀಕು, 11ನೇ ತಾರೀಕು ಆದ ತಕ್ಷಣ 12ನೇ ತಾರೀಕು ನಾನು ಪತ್ರಿಕಾ ಪ್ರಕಟಣೆಯನ್ನು ಕೊಟ್ಟಿದ್ದೀನಿ. ಅದೆಲ್ಲ ಪ್ರಕಟಣೆಯೂ ಕೂಡ ಆಗಿದೆ. ನಾನು ಸಂತ್ರಸ್ತಿಗೆ ಭೇಟಿ ಆಗ್ಬೇಕಾಗಿತ್ತು, ಆದ್ರೆ ಅವ್ರು ಇನ್ನ ಮೆಡಿಕಲ್ ಎಕ್ಸಾಮಿನೇಷನ್ ಅಲ್ಲಿ ಇದ್ದಾರೆ. ಸೊ ಅದೊಂದು ದಿವಸ ಆದ್ಮೇಲೆ ಭೇಟಿಯಾಗೋದು ಸೂಕ್ತ ಅಂತ ಹೇಳಿದಾಗ ನಾನು 12, 13ನೇ ತಾರೀಕು ಪೂರ್ವಾನುಯುತ ಕಾರ್ಯಕ್ರಮ ಇರುವುದರಿಂದ ನಾನು 12ನೇ ತಾರೀಕು ಭೇಟಿಯಾಗಿಲ್ಲ. ಆದರೆ ನಮ್ಮ ಪಕ್ಷದ ವತಿಯಿಂದ ನಮ್ಮ ಹಿರಿಯ ಶಾಸಕರು, ಮಾಜಿ ಸಚಿವರಾದಂಥ ಶಿವಣ್ಣವ್ರ ಸಾಹೇಬರು ಭೇಟಿಯಾಗಿ ಧೈರ್ಯ ತುಂಬತಕ್ಕಂಥ ಕೆಲಸ ಮಾಡಿದ್ದಾರೆ.
ರಾತ್ರಿ 12, ರಾತ್ರಿ 12 ಗಂಟೆಗೆ ಸರ್, ಅದು ಕಾನೂನು ಬಾಹಿರವಾಗಿ
ಸರ್, ಅದು ಕೂಡ ಕಾನೂನು ಬಾಹಿರವಾಗಿ ಬಂದು ಅವರು ಭೇಟಿ ಮಾಡಿದ್ದಾರೆ.
ಅಲ್ಲ, ಕಾನೂನು ಬಾಹಿರ ಅಂದ್ರೆ ಏನು?
ಅದು ಮಹಿಳಾ ಪೇದೆ ಇಲ್ಲದೆ.
ಸರ್. ಒಂದು ಮಹಿಳಾ ಸಾಂತ್ವನ ಕೇಂದ್ರದಲ್ಲಿ ಹೋಗ್ಬೇಕು ಅಂದ್ರೆ ಒಂದು ಸಮಯ ಇರುತ್ತೆ, 6 ಗಂಟೆ ಒಳಗಡೆ ಹೋಗ್ಬೇಕು ಸರ್.
ಮಹಿಳಾ ಸಾಂತ್ವನ ಕೇಂದ್ರದಲ್ಲಿ ವಿಸಿಟಿಂಗ್ ಅವರ್ಸ್ ಅಂದ್ರೆ ಬೆಳಗ್ಗೆ 8ರಿಂದ 6 ಗಂಟೆ ಇರುತ್ತೆ ಸರ್. ರಾತ್ರಿ 11 ಗಂಟೆಗೆ ಹೋಗಂಗಿಲ್ಲ. ವಿತೌಟ್ ಇನ್ವೆಸ್ಟಿಗೇಷನ್ ಆಫೀಸರ್ WPC ಇಲ್ದೇನೆ ಹೋಗಂಗಿಲ್ಲ ಯಾರು.
ಆಮೇಲೆ ಹೋಗುವಾಗ WPC ಕರ್ಕೊಂಡು ಹೋಗ್ಬೇಕು.
ರಾತ್ರಿ 11:30 ಮಲಗಿರೋ ಅಂತ
ರಾತ್ರಿ 11 ಗಂಟೆಗೆ
ಅಲ್ಲ, ಅದು ಮಾಹಿತಿ ನನಗೆ
ಸಂತ್ರಸ್ತೆಯನ್ನ ಎಬ್ಬಿಸಿ.
ಆಮೇಲೆ ಕಾಟಾಚಾರಕ್ಕೆ ಕರೆದು.
ಗೊತ್ತಿಲ್ಲ. ಅದು ಇಲಾಖೆಯವರು ಕಾಟಾಚಾರಕ್ಕೆ ಯಾವುದು ಇಲ್ಲ. ಕಾಟಾಚಾರ ಅನ್ನೋದು ಜನಪ್ರತಿನಿಧಿಗಳ ಲೆಕ್ಕದಲ್ಲಿ ಇರುವುದಿಲ್ಲ. ನಾವೆಲ್ಲ ಜನರ ಪರವಾಗಿದ್ದವರು.
ವಸತಿಗೃಹ ಯಾರ್ದು, ಅನಧಿಕೃತ ವಸತಿಗೃಹ, ಅಲ್ಲಿ ಪ್ರವೇಶ ಯಾಕೆ ಕೊಟ್ಟರು, ಇವು ಎಲ್ಲ ಕೂಡ ತನಿಖೆ ಚರ್ಚೆ ಆಗ್ಬೇಕಾಗಿದೆ. ಸುಮ್ಮನೆ ಇದು ಪಕ್ಷಗಳ ಮಧ್ಯೆ ಅಥವಾ ಜಾತಿ ಧರ್ಮವನ್ನು ಮುಂದಿಟ್ಕೊಂಡು ನಾವು ಕಾಲಹರಣ ಮಾಡ್ತಕ್ಕಂಥದ್ದು ಅಥವಾ ದಾರಿ ತಪ್ಪಿಸ್ತಕ್ಕಂಥ ಕೆಲಸ ನಾವು ಯಾರೂ ಆ ವಿಷಯದಲ್ಲಿ ಮಾಡಬಾರ್ದು. ನಾವೆಲ್ಲ ಸಂತ್ರಸ್ತರ ಭಾವನೆಗಳೊಂದಿಗೆ ಇದ್ದೀವಿ. ನ್ಯಾಯ ಕೊಡಿಸ್ಲಿಕ್ಕೆ ನಮ್ಮ ಕಡೆಯಿಂದ ಏನೇನು ಸಾಧ್ಯವೋ ಅದನ್ನೆಲ್ಲ ನಾವು ಮಾಡಲಿಕ್ಕೆ ಬದ್ಧರಾಗಿದ್ದೇವೆ.
ಸರ್, ಈಗ ಸರ್ ಸಂತ್ರಸ್ತೆಯ ಸರ್.